ದಕ್ಷಿಣ ಭಾರತದ ಚಾಮರಾಜನಗರ ಜಿಲ್ಲೆಯ ಹನೂರು ಎಂಬ ತಾಲೂಕಿನ ಹತ್ತಿರ ಈ ಒಂದು ಬೆಟ್ಟವಿದೆ. ಅಲ್ಲಿ ಸಾಕ್ಷಾತ್ ಶಿವನ ಅವತಾರವೇ ನೆಲೆಸಿದ್ದಾರೆ. ಇವರು ದುಷ್ಟರ ಸಂಹಾರ ಮಾಡಿ ಭಕ್ತರನ್ನ ರಕ್ಷಿಸಲು ಭೂಮಿಗೆ ಬರ್ತಾರೆ. ಹುಲಿಯ ಮೇಲೆ ಸವಾರಿ ಮಾಡುತ್ತಾ ಬೆಟ್ಟಗಳಲ್ಲಿ ತಪಸ್ಸು ಮಾಡುತ್ತಿದ್ದ ಮಹಾನ್ ಯೋಗಿ ಅವರೇ ಮಲೆ ಮಹದೇಶ್ವರರು. ಹಾಗಾದ್ರೆ ಯಾರು ಈ mahadeshwara? ಅವರ ಹುಟ್ಟಿನ ಹಿಂದೆ ಇರುವ ರಹಸ್ಯ ಏನು? ಯಾವ ರಾಕ್ಷಸನ ಸಂಹಾರಕ್ಕಾಗಿ ಶಿವನು ಮಹದೇಶ್ವರರ ರೂಪದಲ್ಲಿ ಭೂಮಿಗೆ ಬರ್ತಾನೆ? ಅವರ ಭಕ್ತರು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ರಾಜ್ಯದಲ್ಲೂ ಇದ್ದಾರೆ. ಮತ್ತೆ ಅವರ ದೇವಸ್ಥಾನವನ್ನ ಕಟ್ಟಿಸಿದ್ದು ಯಾರು? ಅದರ ಹಿಂದೆ ಇರುವ ಕತೆ ಏನು ಅಂತ ನಮ್ಮ yugantara ಚಾನೆಲ್ನ ಈ ಒಂದು ವಿಡಿಯೋದ ಮೂಲಕ ನಿಮಗೆ ಹೇಳಲು ಬಯಸುತ್ತೇವೆ. ಹಾಗಾದ್ರೆ ವಿಡಿಯೋವನ್ನ ಕೊನೆ ತನಕ ನೋಡಿ. male mahadeshwara ಎಂಬ ಹೆಸರು ಕೇಳಿದ್ರೆ ನಮ್ಮ ಕಣ್ಣ ಮುಂದೆ ಭಕ್ತರ ಪಾಲುಗಾರ, ಹುಲಿಯ ಮೇಲೆ ಸವಾರಿ ಮಾಡುವ, ಕಾಡು ಬೆಟ್ಟಗಳಲ್ಲಿ ತಪಸ್ಸು ಮಾಡುತ್ತಿದ್ದ ಮಹಾಶಕ್ತಿ ನೆನಪಾಗುತ್ತೆ. ಮೊದಲು ನಾವು ಇವರ ಜನ್ಮ ರಹಸ್ಯದ ಬಗ್ಗೆ ತಿಳ್ಕೊಳ್ಳೋಣ. ಮಹದೇಶ್ವರರು ಶ್ರೀಶೈಲದಲ್ಲಿ ಶ್ರೀ ಚಂದ್ರಶೇಖರ ಮೂರ್ತಿ ಮತ್ತು ಉತ್ತರಾಜಮ್ಮ ಎಂಬ ದಂಪತಿಗಳ ಮಗನಾಗಿ ಹುಟ್ಟುತ್ತಾರೆ. ಇವರು ಶಿವನ ಪರಮ ಭಕ್ತರಾಗಿದ್ರು. ಮತ್ತೆ ಇವರಿಗೆ ಮಕ್ಕಳಿರಲ್ಲ. ಯಾವಾಗಲೂ ಶಿವನ ಮುಂದೆ ಸಂತಾನಕ್ಕಾಗಿ ಪ್ರಾರ್ಥನೆ ಮಾಡ್ತಿದ್ರು. ಒಂದು ದಿನ ಉತ್ತರಾಜಮ್ಮಳ ಕನಸಿನಲ್ಲಿ ಒಬ್ಬ ಸಾಧು ಬಂದು, ಶಿವನು ನಿನ್ನ ಭಕ್ತಿಯನ್ನ ಮೆಚ್ಚಿ ನಿನಗೆ ಸಂತಾನ ಪ್ರಾಪ್ತಿ ಮಾಡಿದ್ದಾನೆ. ಆ ಮಗು ಶಿವನ ಅವತಾರವಾಗಿರುತ್ತೆ. ಅದು ನಿನಗೆ ಒಂದು ವೃಕ್ಷದ ಕೆಳಗೆ ಸಿಗುತ್ತೆ ಅಂತ ಹೇಳ್ತಾನೆ. ಮರುದಿನ ಒಂದು ಬಿಲ್ವ ವೃಕ್ಷದ ಕೆಳಗೆ ಮಗು ಸಿಗುತ್ತೆ. ಆ ದಂಪತಿಗಳು ಅವನಿಗೆ ಮಹಾದೇವ ಅಂತ ಹೆಸರಿಡ್ತಾರೆ. ಮಹದೇಶ್ವರರು ಸಾಕ್ಷಾತ್ ಶಿವನ ರೂಪವಾಗಿದ್ರು. ಭೂಲೋಕದಲ್ಲಿ ಶ್ರವಣ ಎಂಬ ರಾಕ್ಷಸ ಇದ್ದ. ಅವನು ಯಜ್ಞ ಮಾಡುವ ಸಾಧು ಸಂತರಿಗೆ ಮತ್ತೆ ಶಿವನ ಭಕ್ತರಿಗೆ ಕಾಟ ಕೊಟ್ಟು ಅವರನ್ನ ಸಾಯಿಸ್ತಾ ಇದ್ದ. ಅದಕ್ಕೆ ಶ್ರವಣನ ಸಂಹಾರ ಮಾಡೋಕೆ ಮತ್ತೆ ಭೂಮಿಯ ಮೇಲೆ ಜನರಲ್ಲಿ ಭಕ್ತಿ ಮತ್ತು ಧರ್ಮದ ಸ್ಥಾಪನೆ ಮಾಡೋಕೆ ಶಿವನೇ ಅವತಾರ ತಾಳಿ ಭೂಮಿಗೆ ಬರ್ತಾನೆ ಮಹದೇಶ್ವರರ ರೂಪದಲ್ಲಿ. ಮಹದೇಶ್ವರರು ವ್ಯಾಘ್ರಾನಂದ ಎಂಬ ಗುರುಗಳ ಬಳಿ ಅವರ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ವ್ಯಾಘ್ರಾನಂದ ಗುರುಗಳಿಗೆ ಗೊತ್ತಿತ್ತು ಇವರು ಶಿವನ ಅವತಾರ ಎಂದು. ಒಂದು ವರ್ಷದ ನಂತರ ಅವರ ವಿದ್ಯಾಭ್ಯಾಸ ಮುಗಿದ ಮೇಲೆ ಅವರ ತಂದೆ ತಾಯಿ ಮನೆಗೆ ಕರೆದುಕೊಂಡು ಹೋಗೋಕೆ ಬರ್ತಾರೆ. ಆಗ ಮಹದೇಶ್ವರರು, ನಾನು ಇಡೀ ಸೃಷ್ಟಿಯನ್ನ ಸುತ್ತಿ ಜಗತ್ತಿಗೆ ಬೆಳಕಾಗಬೇಕೆಂಬ ಆಸೆ ಅಂತ ಹೇಳಿ ಅವರ ಜೊತೆ ಹೋಗಲು ಒಪ್ಪುವುದಿಲ್ಲ. ಅವರ ಗುರು ಒಂದು ವಿಭೂತಿಯನ್ನ ಕೊಟ್ಟು, ಇದನ್ನ ಕೈಯಲ್ಲಿ ಹಿಡಿದುಕೊಂಡು ಓಂ ನಮಃ ಶಿವಾಯ ಅಂತ ಹೇಳು, ಇದು ಹುಲಿಯ ರೂಪವಾಗುತ್ತೆ, ಅದೇ ನಿನ್ನ ವಾಹನ ಅಂತ ಹೇಳ್ತಾರೆ.
ಮಹದೇಶ್ವರರು ತಂದೆ ತಾಯಿ ಮತ್ತು ಗುರುಗಳ ಬಳಿ ಆಶೀರ್ವಾದ ತಗೊಂಡು ಲೋಕ ಕಲ್ಯಾಣಕ್ಕಾಗಿ ಸಂಚಾರಕ್ಕೆ ಹೋಗ್ತಾರೆ. ಹುಲಿಯ ವಾಹನದ ಮೇಲೆ ಸಂಚಾರ ಮಾಡ್ತಾ ಭಕ್ತರ ಸಮಸ್ಯೆಗಳನ್ನ ಪರಿಹರಿಸ್ತಾರೆ. ಹೀಗೆ ಎತ್ತರವಾದ ಬೆಟ್ಟಗಳನ್ನ ಏರುತ್ತಾ ಆಯಾಸವಾಗಿ ಮಲಗಿದ್ದಾಗ ಅಲ್ಲಿ ಬಂದ ಆನೆಗಳು ತಲೆದಿಂಬಾಗಿ ಅದರ ಸೊಂಡಿಲನ್ನು ಒಂದು ಆನೆ ನೀಡಿದರೆ ಮತ್ತೊಂದು ಆನೆ ಅದರ ಕಿವಿಯಿಂದ ಗಾಳಿಯನ್ನ ಬೀಸುತ್ತೆ. ಇದರಿಂದ ಸಂತೋಷಗೊಂಡ ಮಹಾದೇವ ಅವುಗಳನ್ನ ಹರಸಿ ಆ ಮಲೆಗೆ ಆನೆ ತಲೆದಿಂಬ ಅಂತ ಹೆಸರಿಡ್ತಾರೆ. ನಡುಮಲೆಗೆ ಹೋಗುತ್ತಿದ್ದಾಗ ಒಂದು ಮಠ ಕಾಣುತ್ತೆ. ಅಲ್ಲಿ ಮುಪ್ಪಿನ ಷಡಕ್ಷರಿಗಳು ವಾಸವಾಗಿರ್ತಾರೆ. ಆಗ ಮಹದೇಶ್ವರರು ಈ ಮಠ ಇಲ್ಲಿಗೆ ಕೊನೆಯಾಗಬಾರ್ದು ಅಂತ ಅವರ ನೆನಪಿನಲ್ಲಿ ಒಂದು ಬೋದಿಗೆ ಮರವನ್ನ ನೆಡ್ತಾರೆ. ಅಲ್ಲಿ ನೀರಿನ ಕೊರತೆಯನ್ನ ಕಡಿಮೆ ಮಾಡಲು ಪಕ್ಕದಲ್ಲಿದ್ದ ಬಂಡೆಯಲ್ಲಿ ಮಂಡಿಯೂರಿ ಕುಳಿತು ಗಂಗೆಯ ಪ್ರಾರ್ಥನೆ ಮಾಡ್ತಾರೆ. ಅಲ್ಲಿ ಗಂಗೆ ಹರಿದು ಬರ್ತಾಳೆ. ಅದನ್ನ ಅಂತರಗಂಗೆ ಅಂತ ಹೆಸರಿಟ್ಟು ಆ ಮಠಕ್ಕೆ ಸಾಲೂರು ಮಠ ಅಂತ ನಾಮಕರಣ ಮಾಡಿ ಸುಮಾರು ವರ್ಷಗಳ ತನಕ ಅಲ್ಲೇ ವಾಸ ಮಾಡ್ತಾರೆ. ಸುಮಾರು ವರ್ಷಗಳ ನಂತರ ಮಹದೇಶ್ವರರು ತಾವು ಭೂಮಿಯಲ್ಲಿ ಅವತಾರ ತಾಳಿದ ಕೆಲಸವನ್ನ ಪೂರ್ತಿ ಮಾಡುವ ಸಮಯ ಬರುತ್ತೆ. ಶ್ರವಣ ಎಂಬ ರಾಕ್ಷಸ ಶಿವಸ್ಮರಣೆ ಮಾಡುವ ಭಕ್ತರಿಗೆ ಕಾಟ ಕೊಟ್ಟು ಅವರನ್ನ ಸಾಯಿಸ್ತಾ ಇದ್ದ. ಹೀಗೆ ಮಹದೇಶ್ವರರು ಶಿವಸ್ಮರಣೆ ಮಾಡ್ತಾ ಇದ್ದಾಗ ಆ ರಾಕ್ಷಸ ಅವರನ್ನ ನೋಡ್ತಾನೆ. ಅವರನ್ನ ನೋಡಿ ನೀನು ನನ್ನ ಸ್ಮರಣೆ ಮಾಡಿ ಜೀವ ಉಳಿಸಿಕೋ ಅಂತ ಹೇಳ್ತಾನೆ. ಆಗ ಮಹದೇಶ್ವರರು ಶ್ರವಣ ಅಂದ್ರೆ ನೀನೇನಾ ಅಂದಾಗ ರಾಕ್ಷಸ ನಿನಗೆ ನನ್ನ ಭಯವಿಲ್ಲವಾ, ಯಾರು ನೀನು ಅಂತ ಕೇಳ್ತಾನೆ. ಆಗ ಮಹದೇಶ್ವರರು ನಾನು ದುಷ್ಟರ ಸಂಹಾರ ಮಾಡಿ ಭಕ್ತರನ್ನು ಹರಸಲು ಬಂದಿರುವ ಮಾದೇಶ ಅಂತಾರೆ. ಆಗ ಆ ರಾಕ್ಷಸ ನೀನು ಮಾದಾರಿಯೋ, ಅಂದರೆ ನೀನು ಪಾದರಕ್ಷೆ ಹೊಲಿಯುವವನು, ಹಾಗಾದ್ರೆ ನನಗೋಸ್ಕರ ಭವ್ಯವಾದ ಪಾದರಕ್ಷೆ ತಯಾರಿಸು ಅಂತ ಅಹಂಕಾರದಿಂದ ಹೇಳ್ತಾನೆ. ಮರುದಿನ ಮಹದೇಶ್ವರರು ಪಾದರಕ್ಷೆಯನ್ನ ತಯಾರಿಸಿ ಅವನಿಗೆ ಕೊಡ್ತಾರೆ. ಶ್ರವಣ ಅದನ್ನ ಹಾಕಿಕೊಳ್ತಾನೆ. ಹಾಕಿಕೊಂಡ ನಂತರ ಅವನ ಕಾಲು ಉರಿಯೋಕೆ ಶುರುವಾಗುತ್ತೆ. ಆಗ ನೀನು ಯಾರು ಅಂತ ಕೇಳ್ತಾನೆ. ಮಹದೇಶ್ವರರು ನಿನ್ನ ಸಂಹಾರಕ್ಕೆಂದೇ ನಾನು ಈ ಭೂಮಿಗೆ ಅವತರಿಸಿ ಬಂದಿದ್ದೇನೆ ಅಂತ ಹೇಳ್ತಾರೆ. ಇಷ್ಟಾದರೂ ಶ್ರವಣನ ಅಹಂಕಾರ ಕಡಿಮೆಯಾಗಿರ್ಲಿಲ್ಲ. ಆ ರಾಕ್ಷಸ ಹೇಳ್ತಾನೆ, ನಾನು ಸತ್ತ ಮೇಲೂ ಮುಳ್ಳಾಗಿ ನಿನ್ನ ದರ್ಶನಕ್ಕೆ ಬಂದ ಭಕ್ತರಿಗೆ ಹಿಂಸೆ ಕೊಡ್ತೀನಿ ಅಂತ. ಮಹದೇಶ್ವರರಿಗೆ ಇದನ್ನ ಕೇಳಿ ಕೋಪ ಬಂದು ಅವರ ತ್ರಿಶೂಲದಿಂದ ಅವನ ಸಂಹಾರ ಮಾಡ್ತಾರೆ. ಆಗ ಶ್ರವಣ ರಾಕ್ಷಸನ ಅಹಂಕಾರ ಮುರಿದು ಇಷ್ಟೇ ಶಿಕ್ಷೆ ನನಗೆ ಸಾಲದು, ಯಾವ ಶಿವಭಕ್ತರಿಗೆ ನಾನು ಹಿಂಸೆ ಕೊಟ್ಟಿದ್ದೇನೋ ಆ ಭಕ್ತರು ನನ್ನ ಮರಣದ ನಂತರವೂ ನನ್ನ ದೇಹಕ್ಕೆ ಕಲ್ಲೆಸೆದು ನಂತರ ನಿನ್ನ ದರ್ಶನ ಪಡಿಬೇಕು, ನಾನು ಕಲ್ಲು ಮಾದಪ್ಪ ಎಂಬ ಹೆಸರಿನಿಂದ ಪ್ರಖ್ಯಾತ ಪಡಿಬೇಕು ಅಂತ ಕೇಳ್ಕೊತಾನೆ. ಮಹದೇಶ್ವರರು ಅವನಿಗೆ ಈ ವರವನ್ನ ಕೊಡ್ತಾರೆ. ಮುಂದೆ ಮಹದೇಶ್ವರರು ನಡುಮಲೈಗೆ ಬಂದು ಮೂಡಲಗಿರಿಯಲ್ಲಿ ತಪಸ್ಸಿಗೆ ಕೂಡ್ತಾರೆ ಸುಮಾರು 12 ವರ್ಷಗಳ ತನಕ. ಮಾದಪ್ಪನು ತಪಸ್ಸು ಮಾಡುವ ಸ್ಥಳಕ್ಕೆ 5 ಹೆಡೆಯ ಸರ್ಪ ಅವರನ್ನ ಸುತ್ತುವರೆದು ತಲೆಗೆ ನೆರಳನ್ನ ನೀಡುತ್ತೆ. ತಪಸ್ಸಿನ ನಂತರ ಮಹಾದೇವ ಮೇಲೆದ್ದು ಇಷ್ಟು ವರ್ಷಗಳ ತನಕ ಅವರಿಗೆ ಆಸರೆಯಾದ ಸರ್ಪದ ನೆನಪಿಗೋಸ್ಕರ ಆ ಸ್ಥಳಕ್ಕೆ ನಾಗಮಲೈ ಅಂತ ಹೆಸರಿಟ್ಟು ಮತ್ತೆ ನಡುಮಲೈಗೆ ಬಂದು ಸೀಗೆಮಳೆಯಲ್ಲಿ ತಪಸ್ಸಿಗೆ ಕೂಡ್ತಾರೆ. ಮಲೆ ಮಹದೇಶ್ವರ ದೇವಸ್ಥಾನವನ್ನ ಜುಂಜೇಗೌಡ ಎಂಬ ಕುರುಬ ಶ್ರೀಮಂತ ನಿರ್ಮಿಸಿದ್ದಾನೆ. ಅದರ ಹಿಂದಿನ ಕತೆ ಏನು ಅಂತ ಈಗ ತಿಳ್ಕೊಳ್ಳೋಣ. ಒಂದು ದಿನ ಜುಂಜೇಗೌಡನ ಹಸು ಕಪಿಲೆ ಹಾಲನ್ನ ಕೊಡ್ತಾ ಇಲ್ಲ ಎಷ್ಟೇ ಕರೆದ್ರು ಅಂತ ಅವನ ಸೇವಕ ಹೇಳ್ತಾನೆ. ಅದಕ್ಕೆ ಆ ಗೌಡ, ಎಲ್ಲ ಹಾಲನ್ನ ನೀನೇ ಕುಡ್ದು ಕಪಿಲೆ ಹಾಲನ್ನ ಕೊಡ್ತಾ ಇಲ್ಲ ಅಂತ ಸುಳ್ಳು ಹೇಳ್ಬೇಡ ಅಂದಾಗ ಆ ಸೇವಕ, ನಾನು ಸುಳ್ಳು ಹೇಳ್ತಾ ಇಲ್ಲ, ಎಲ್ಲ ಹಸುಗಳು ಬಯಲಲ್ಲಿ ಮೇಯ್ಕೊಂಡ್ ಬಂದ್ರೆ ಕಪಿಲೆ ಆ ಗುಡ್ಡದ ಹತ್ರ ಸೀಗೆ ಮೆಳೆಯಲ್ಲಿ ಮೇಯ್ಕೊಂಡ್ ಬರ್ತಾಳೆ ಅಂತಾನೆ. ಆಗ ಜುಂಜೇಗೌಡ ಮತ್ತೆ ಸೇವಕ ಆ ಜಾಗಕ್ಕೆ ಹೋಗ್ತಾರೆ. ಅಲ್ಲಿ ಕಪಿಲೆ ಹಾಲು ಕೊಡುವ ಪೊದೆಯನ್ನ ಕೊಡಲಿಯಿಂದ ಕತ್ತರಿಸ್ತಾರೆ. ಅಲ್ಲಿ ಮಹದೇಶ್ವರರು ತಪಸ್ಸು ಮಾಡ್ತಾ ಇದ್ರು. ಜುಂಜೇಗೌಡ ಅವರನ್ನ ನೋಡಿ, ನಾನು ತಿಳಿಯದೆ ಈ ತಪ್ಪು ಮಾಡಿದ್ದೆ, ನನ್ನನ್ನ ಕ್ಷಮಿಸಿ ಅಂತ ಕೇಳ್ಕೊತಾನೆ. ಮಹದೇಶ್ವರರು, ಈ ತಪ್ಪು ನಿನಗೆ ತಿಳಿಯದೇ ಆಗಿದೆ, ಮುಂದೆ ನಿನ್ನಿಂದ ಒಳ್ಳೆಯ ಕೆಲಸಗಳು ಆಗ್ಬೇಕಿದೆ. ನಾನು ಕುಳಿತಿರುವ ಈ ಸ್ಥಳದಲ್ಲಿ ಒಂದು ಗುಡಿಯನ್ನ ಕಟ್ಟಿಸು. ಈ ಕ್ಷೇತ್ರವು ಮಲೆ ಮಹದೇಶ್ವರ ಎಂಬ ಹೆಸರಿನಿಂದ ಪ್ರಖ್ಯಾತಗೊಳ್ಳುವುದು. ನನ್ನ ನಂಬಿ ಬಂದ ಜನರ ಕಷ್ಟಗಳನ್ನ ಪರಿಹರಿಸಲು ನಾನು ಈ ಕ್ಷೇತ್ರದಲ್ಲಿ ಶಾಶ್ವತವಾಗಿ ನೆಲೆಸ್ತೇನೆ ಅಂತಾರೆ. ಅವರ ಆಜ್ಞೆಯಂತೆ ಜುಂಜೇಗೌಡ ದೇವಸ್ಥಾನವನ್ನ ಕಟ್ಟಿಸ್ತಾನೆ. ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ತಮಿಳುನಾಡಿನಲ್ಲೂ ಕೂಡ ಮಹದೇಶ್ವರರ ಅನೇಕ ಭಕ್ತರಿದ್ದಾರೆ. ಇದರ ಹಿಂದೆ ಕೂಡ ಒಂದು ಕತೆ ಇದೆ. ಒಂದು ದಿನ ಕೊಂಗು ದೊರೆ ನಾಡಿನಿಂದ ಹೆಣ್ಣು ಮಕ್ಕಳನ್ನ ಅಪಹರಿಸಿಕೊಂಡು ಹೋಗುತ್ತಿದ್ದ. ಆಗ ಕಾವೇರಿ ಪ್ರವಾಹದಲ್ಲಿ ಸಿಕ್ಕಿ ಹಾಕಿಕೊಳ್ತಾನೆ. ಆ ಸಮಯದಲ್ಲಿ ಆ ದೊರೆಗೆ ಯಾರೋ ಮಹದೇಶ್ವರನ ಪ್ರಾರ್ಥನೆ ಮಾಡು, ಜೀವ ಉಳಿಯುತ್ತೆ ಅಂತ ಹೇಳ್ತಾರೆ. ಆ ದೊರೆ ಮಹದೇಶ್ವರನ ಪ್ರಾರ್ಥನೆ ಮಾಡ್ತಾನೆ. ಆಗ ಅವನ ಪ್ರಾಣ ಉಳಿಯುತ್ತೆ. ಇದರಿಂದ ಅವನು ಎಲ್ಲ ಕೆಟ್ಟ ಕೆಲಸಗಳನ್ನ ಬಿಟ್ಟು ಮಾದಪ್ಪನಿಗೆ ಹೇಳ್ತಾನೆ, ಇನ್ಮೇಲಿಂದ ನಿಮ್ಮ ನಾಡಿನಿಂದ ಎಷ್ಟು ಭಕ್ತರು ನಿನ್ನ ದರ್ಶನಕ್ಕೆ ಬರ್ತಾರೋ ನಮ್ಮ ನಾಡಿನಿಂದ ಕೂಡ ಅಷ್ಟೇ ಭಕ್ತರನ್ನ ನಿಮ್ಮ ಸೇವೆಗೆ ಕಳಿಸ್ತೀನಿ ಅಂತ ಹೇಳ್ತಾನೆ.
ಮಲೆ ಮಹದೇಶ್ವರರ ಬೆಟ್ಟವು ಶ್ರದ್ಧೆ ಮತ್ತು ಭಕ್ತಿಯಿಂದ ಕೂಡಿದ ಪವಿತ್ರ ಸ್ಥಳವಾಗಿದೆ. ಇಲ್ಲಿ 77 ಬೆಟ್ಟಗಳಲ್ಲಿ ಆನುಮಲೆ, ಜೇನುಮಲೆ, ಕಾನುಮಲೆ, ಪಂಚಮಲೆ, ಪವಳಮಲೆ, ಪೊನ್ನಾಚಿಮಲೆ, ರುದ್ರಾಕ್ಷಿಮಲೆ, ವಿಭೂತಿಮಲೆ, ಕೊಂಗುಮಲೆ ಎಂಬ 7 ಬೆಟ್ಟಗಳಿಂದ ಸುತ್ತುವರೆದ ಸಂಪೂರ್ಣ ಪ್ರದೇಶವನ್ನ mahadeshwara betta ಅಂತ ಕರೀತಾರೆ. ನೀವು ಕೂಡ ಮಾದಪ್ಪನ ಭಕ್ತರಾಗಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಕತೆ ಕೇಳಿ ನಿಮಗೆ ಏನ್ ಅನಿಸ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋಗಳನ್ನು ನೋಡಲು ನಮ್ಮ yugantara ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಅದ್ಭುತ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.